Hi friends, welcome to my YouTube channel. Please support, subscribe ಮಾಡಿ. ನೀವು ನೋಡ್ತಾ ಇದ್ದೀರಾ ಈಗ ಏನು ವಿಡಿಯೋ ಅಂದರೆ, ನಾವು ಫ್ರೆಂಡ್ಸ್ ಮದುವೆಗೆ ಹೋಗ್ತಾ ಇದ್ವಿ. ಮದುವೆ ಸಾಮಾನ್ಯ ಹೇಳ್ಬೇಕಂದ್ರೆ ಯಾವ ರೀತಿ ಎಂಜಾಯ್ಮೆಂಟ್ ಮಾಡ್ತಾರೆ, ಆ ಕ್ಷಣ ಒಂಥರ ಮೋಸ್ಟ್ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಒಂದು ಕ್ಷಣ ಏನೇ ನೋವಿರಲಿ, ಏನೇ ದುಃಖ ಇರಲಿ, ಏನೇ ಮನಸ್ತಾಪಗಳಿರಲಿ, ಯಾವುದು ಲೆಕ್ಕಕ್ಕೆ ಬರಲ್ಲ. ಈ ರೀತಿ ಒಂದು ಸರಿ ಸಿಚುವೇಶನ್ ಬಂದಾಗ ಏನೇ ಇದ್ದರೂ ಮರೆತು ಮನುಷ್ಯ ಹೇಗೆ ಮಗುವಾಗಿ ಎಲ್ಲರೊಟ್ಟಿಗೆ ಬೆರಿತಾನೆ ಅನ್ನೋದಕ್ಕೆ ಇದೊಂದು ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಎಲ್ಲಾದರೂ ಹೋಗ್ಬೇಕಾದ್ರೆ ಈ ರೀತಿ ಒಂದು ರೀತಿ ಬಸ್ಸಲ್ಲಿ ಎಂಜಾಯ್ಮೆಂಟ್ಸ್ ಇರುವಾಗ ನಾವು ಮಾಡೋ ಜರ್ನಿನೂ ನಮಗೆ ಅಷ್ಟು ತಲೆಗೆ ಬರೋಲ್ಲ. ಈ ಎಂಜಾಯ್ಮೆಂಟ್ಸ್ ನೋಡ್ತಾ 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 ನಾವು ಎಷ್ಟು ದೂರ ರೀಚ್ ಆದ್ವಿ ಅನ್ನೋದು ಒಂದು ರೀತಿ ಲೆಕ್ಕಕ್ಕೆ ಬರೋಲ್ಲ. ಅವು ಎಷ್ಟು ನೋಡ್ತಾ ನೋಡ್ತಾ ಎಷ್ಟು ಬೇಗ ನಾವು ಹೋಗ್ಬೇಕಾಗಿದ್ದ ಸ್ಥಳ ತಲುಪಿಟ್ವಿ ಅಂತ ನಮಗೆ ಅನಿಸುತ್ತೆ. ಆದರೆ ಈ ರೀತಿ ಇದ್ದಾಗ ನಾವು ಏನು ಜರ್ನಿ ಮಾಡೋ ಸ್ಟ್ರೆಸ್ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದು ಇರ್ಬೋದು, ಯಾವುದೂ ಅಷ್ಟು ಅನಿಸಲ್ಲ ನಮಗೆ.